ಹಾಯ್ ಹಾಯ್ ಎಲ್ಲರಿಗೂ ಕೂಡ ಗುಡ್ ಮಾರ್ನಿಂಗ್, ಎಲ್ಲರಿಗೂ ಕೂಡ ಬೆಳಗಿನ ಶುಭೋದಯ. ಇವತ್ತು ನಾನು ನಿಮಗೆ ಸ್ವೀಟಾಗಿ ಕ್ಯೂಟಾಗಿ ಒಂದು ಸ್ವೀಟ್ ಪಾಯಸ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನಿಲ್ಲಿ ಪ್ರತಿಯೊಂದು ಹುರಿಯೋದು, ಆಮೇಲೆ ತೆಂಗಿನ ಹಾಲು ತೆಗೆಯೋದೆಲ್ಲ ತೋರಿಸೋದಿಲ್ಲ, ಯಾಕೆಂದರೆ ತೋರಿಸಿದಾಗ ತುಂಬ ಲಾಂಗ್ ಆಗುತ್ತೆ ವೀಡಿಯೋ. ಎಲ್ಲರಿಗೂ ಗೊತ್ತಲ್ವ ತೆಂಗಿನ ಹಾಲು ಹೇಗೆ ತೆಗೆಯೋದು ಅಂತ ಗೊತ್ತು. ಇವಾಗ ಮೊದಲಿಗೆ ಇದರಲ್ಲಿ ನೋಡಿ, ನಾನೊಂದು ಕಪ್ಪು ಹೆಸರು ಕಾಳನ್ನು ಹುರಿದಿಟ್ಟು ಬೇಯಿಸಿದ್ದೀನಿ. ಅದರ ಜೊತೆ ನಾನು ಒಂದು ಎರಡು ಸ್ಪೂನು ಸಬ್ಬಕ್ಕಿ, ಎರಡು ಸ್ಪೂನಷ್ಟು ಕಡಲೆಬೇಳೆ, ಇದು ಮೂರನ್ನು ಬೇಯಿಸಿಟ್ಟಿದ್ದೀನಿ. ಅದರಲ್ಲಿ ನಾನು ಹೆಸರು ಬೇಳೆ ಮಾತ್ರ ನಾನು ಹುರಿದಿಟ್ಟಿದ್ದೀನಿ. ಹುರಿಬೇಕು ಅಂತ ಇಲ್ಲ, ಕೆಲವರು ಹುರಿಯದೆ ಮಾಡ್ತಾರೆ. ನಮ್ಮ ಅಮ್ಮ ಹುರಿದು ಮಾಡ್ತಾಯಿದ್ದಾರೆ ಇದ್ದರು. ಆಗ ನನಗೆ ಆ ಪಾಯಸ ತುಂಬ ಬಹಳ ಇಷ್ಟ ಆಗ್ತಾಯಿತ್ತು. ಹಾಗೆ ನಾನು ಹೆಸರು ಬೇಳೆನ ಸೀದು ಹೋಗದಾಗೆ ಹುರಿದಿಟ್ಟು ಆಮೇಲೆ ಮೂರನ್ನು ಒಟ್ಟಿಗೆ ಬೇಯಿಸಿದೆ. ಹೆಸರುಬೇಳೆ, ಸಬ್ಬಕ್ಕಿ ಎರಡು ಸ್ಪೂನು, ಎರಡು ಸ್ಪೂನು ಕಡಲೆಬೇಳೆ. ಇಲ್ಲಿ ನೋಡಿ ಬೆಲ್ಲ ತಗೊಂಡಿದ್ದೇನೆ ನಾನು. ಇಲ್ಲಿ ತುಪ್ಪದಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿ ಹುರಿದಿಟ್ಟಿದ್ದೀನಿ. ಇಲ್ಲಿ ಒಂದು ನಾಲ್ಕೈದು ಏಲಕ್ಕಿ ತಗೊಂಡಿದ್ದೀನಿ. ಇಲ್ಲಿ ಒಂದು ಮೀಡಿಯಮ್ ಸೈಜಿನ ತೆಂಗಿನ ಹಾಲನ್ನು ತಗೊಂಡಿದ್ದೇನೆ. ಫುಲ್ಲು ಮೀಡಿಯಮ್ ಸೈಜದು ಫುಲ್ಲು ತೆಂಗಿನ ಕಾಯಿದು ಹಾಲು ತಗೊಂಡೆ. ಫಸ್ಟ್ ಹಾಲು ಒಂದೇ ಹಾಲು ತಗೊಂಡಿದ್ದು. ಎರಡು ಎರಡು ಹಾಲು ತಗೊಂಡಾಗ, ಸೆಕೆಂಡ್ ಹಾಲು ತಗೊಂಡಾಗ ಪಾಯಸ ಟೇಸ್ಟ್ ಹೋಗುತ್ತೆ. ಇವಾಗ ನಿಮಗೆ ನಾನು ಬೇಗ ಬೇಗನೆ ಒಂದು ಇಪ್ಪತ್ತು ನಿಮಿಷದಲ್ಲಿ ಇದಾಗುವ ಪಾಯಸ. ವೀಡಿಯೋನೂ ಅಷ್ಟೇ ಬಹಳ ಚಿಕ್ಕದು. ಹಾಗೆ I Sarita cooking and blog ಚಾನಲಿಗೆ ನೀವೆಲ್ಲ ಸಪೋರ್ಟ್ ಮಾಡಿ, ಎಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡಿ ನನ್ನ ಚಾನಲ್ನ. ಇನ್ನು ಸ್ವಲ್ಪ ವೀಡಿಯೋ ಎಲ್ಲ ಸ್ವಲ್ಪ ಚಿಕ್ಕದಾಗಿ ಮಾಡ್ತೀನಿ ನಾನು. ಒಂದು ಸ್ವಲ್ಪ ಈಗೆಲ್ಲ ಪ್ರತಿಯೊಂದು ತೋರಿಸಿದಾಗ ಬಹಳ ದೊಡ್ಡದಾಗುತ್ತೆ. ಈಗ ನಾನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಪಾಯಸನ. ಇವಾಗ ನಿಮಗೆ ಇದಿಷ್ಟು ಅರ್ಥ ಆಗಿರ್ಬೋದು. ಬೆಲ್ಲದಲ್ಲೆಲ್ಲ ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ ಬೇಕಂದರೆ, ಅದು ಅವರವರ ಟೇಸ್ಟಿಗೆ ಬಿಟ್ಟಿರೋದು. ಈಗ ಇಲ್ಲಿ ನಾನು ಸ್ಟೀಲ್ ಪಾತ್ರೆ ತಗೊಂಡಿದ್ದೇನೆ ಪಾಯಸಕ್ಕೆ. ಸ್ಟೀಲ್ ಪಾತ್ರೆ ತಗೊಳ್ಳುವಾಗ ಗಮನದಲ್ಲಿ ಇಟ್ಟಿರಬೇಕಾದೊಂದು ವಿಷಯ ಅಂದರೆ, ಇಲ್ಲಿ ಬೆಲ್ಲ ಆಮೇಲೆ ಹೆಸರು ಬೇಳೆ ಸಬ್ಬಕ್ಕೆಲ್ಲ ಸೀದು ಹೋಗುವ ಚಾನ್ಸಸ್ ಇರುತ್ತೆ. ಹಾಗಾಗಿ ಪಕ್ಕದಲ್ಲೇ ಒಂದು ಸೌಟು ಆಡಿಸ್ತಾ ಇರಬೇಕು. ಇಲ್ಲಾಂದರೆ ಇಂಡಾಲಿಯಂ ಪಾತ್ರೆ ತಗೊಳ್ಳಿ, ಅಲ್ಯೂಮಿನಿಯಂ ಪಾತ್ರೆ ತಗೊಳ್ಳಿ. ನಾನಿಲ್ಲಿ ಸ್ಟೀಲ್ ತಗೊಂಡಂದರೆ ನಾನು ಪಕ್ಕದಲ್ಲೇ ಇಡ್ತೀನಿ. ನಾನೀಗ ಹೆಸರು ಬೇಳೆ, ಸಬ್ಬಕ್ಕಿ, ಕಡಲೆಬೇಳೆನ ಹಾಕ್ತಾಯಿದ್ದೀನಿ ಪಾತ್ರೆಗೆ. ಮೊದಲೇ ನೋಡಿ ಸ್ಟವ್ ಆನಲ್ಲಿಟ್ಟಿದ್ದೆ, ಪಪ್ಪ ಅಂತ ಸೌಂಡ್ ಬಂತು. ಅಲ್ಲಿಟ್ಟಿದ್ದೀನಿ ಫ್ಲೇಮನ್ನು. ಈಗ ನಾನು ನೋಡಿ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಕಟ್ ಮಾಡಬೇಕಾಗಿತ್ತು, ನಾನು ಕಟ್ ಮಾಡಿಲ್ಲ, ಹಾಗೇ ಕರಗಿ ಹೋಗುತ್ತೆ ಅದು. ನೋಡಿ ಹೀಗೆ ಸೌಟು ಆಡಿಸ್ತಾನೇ ಇರಬೇಕು, ಆಗ ಸೀದು ಹೋಗಲ್ಲ.
ಹಾಗೆ ಒಂದೆರಡು ಲೈನ್ ಹಾಡು ಹಾಡೋಣ ಅಲ್ವಾ? ಇದನ್ನು ತಿರುಗಿಸ್ತಾ ತಿರುಗಿಸ್ತಾ ಒಂದೆರಡು ಲೈನ್ ಹಾಡು ಹಾಡೋಣ. ನಿಮಗೆ ಖುಷಿಯಾಗಿಲ್ಲ ಅಂದರೂ ನನಗೆ ಖುಷಿಯಾಗುತ್ತೆ. ನಯನ ನಯನ ಬೆರೆತ ಸಮಯ ಬಾನಲ್ಲಿ ತೇಲಾಡಿದಂತೆ, ನಯನ ನಯನ ಬೆರೆತ ಸಮಯ ಬಾನಲ್ಲಿ ತೇಲಾಡಿದಂತೆ, ಕರವ ಹಿಡಿದಾಗ ನಗುತ್ತಾ ನಡೆದಾಗ ಭುವಿಯೇ ಸ್ವರ್ಗದಂತೆ, ಸನಿಹ ಕುಳಿತು ನುಡಿವ ನುಡಿಯು ಇಂಪಾದ ಹಾಡಿನಂತೆ, ಸನಿಹ ಕುಳಿತು ನುಡಿವ ನುಡಿಯು ಇಂಪಾದ ಹಾಡಿನಂತೆ, ಕನಸು ಕಣ್ಣಲ್ಲಿ ಸೊಗಸು ಎದುರಲ್ಲಿ ಬದುಕು ಕವಿತೆಯಂತೆ, ಕಣ್ಣೀರು ಪನ್ನೀರ ಹನಿಯಂತೆ, ಒಲಿದ ಜೀವ ಜೊತೆಯಲ್ಲಿರಲು ಬಾಳು ಸುಂದರ, ವಿಶ್ವವೆಲ್ಲ ಭವ್ಯವಾದ ಪ್ರೇಮ ಮಂದಿರ, ಒಲಿದ ಜೀವ ಜೊತೆಯಲ್ಲಿರಲು ಬಾಳು ಸುಂದರ. ಈಗ ಆಲ್ಮೋಸ್ಟ್ ಬೆಲ್ಲ ಕರಗಿದೆ, ಇನ್ನೊಂದು ಸಣ್ಣ ತುಂಡಿದೆ, ಅದು ತೆಂಗಿನ ಹಾಲಿನ ಜೊತೆ ಕರಗುತ್ತೆ. ಈಗ ತೆಂಗಿನ ಹಾಲು ಸೇರಿಸೋಣ ಅಲ್ವಾ? ನೋಡಿ, ಇದನ್ನು ಸ್ವಲ್ಪ ಕೈಯಾಡಿಸ್ತಾ ಇರಬೇಕು. ಒಂದು ಬೆಲ್ಲದ ಪೀಸ್ ಬಾಕಿ ಇದೆ. ಈಗ ನೋಡಿ ಬೆಲ್ಲ <clears throat> ಸಾರಿ ಈಗ ನೋಡಿ ಬೆಲ್ಲ ಫುಲ್ ಕರಗಿದೆ. ಈಗ ನಾವು ಪುಡಿ ಮಾಡಿದ ಏಲಕ್ಕಿ ಹಾಕೋಣ. ಆಮೇಲೆ ಪಾಯಸ ಗಟ್ಟಿ ಬರಲಿಕ್ಕೋಸ್ಕರ ಸ್ವಲ್ಪ ಗಟ್ಟಿ ಬೇಕಾದವ್ರು ಮಾತ್ರ ಒಂದು ಒಂದೂವರೆ ಸ್ಪೂನ್, ಒಂದು ಸ್ಪೂನ್ ಸಾಕು. ನಮ್ಮ ಅನ್ನದ ಬಿಳಿ ಅಕ್ಕಿ ಇದೆ ಅಲ್ವ, ಅದನ್ನು ನೆನೆ ಹಾಕಿ ಸಣ್ಣ ಜಾರಲ್ಲಿ ರುಬ್ಕೊಂಡು ಈ ಥರ ಹಾಕಿ. ಪಾಯಸ ಸ್ವಲ್ಪ ಗಟ್ಟಿ ಬೇಕಾದವರು, ತುಂಬ ಗಟ್ಟಿಯಲ್ಲ, ಚೂರು ಗಟ್ಟಿ, ಇಲ್ಲಾಂದರೆ ನೀರು ನೀರಾಗುತ್ತೆ. ಈಗಲೂ ಕೂಡ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಸೀದು ಹೋಗುತ್ತೆ. ಒಂದನೇ ಸ್ಟೀಲ್ ಪಾತ್ರೆ ಮತ್ತು ಬೆಲ್ಲ ಎಲ್ಲ ಬೇಗ ಅಲ್ವ ಸೀದು ಹೋಗೋದು. ಒಂದು ಹತ್ತು ನಿಮಿಷ ಇಲ್ಲಿ ನಿಂತರೆ ಸಾಕಾಗುತ್ತೆ. ಬೋರ್ ಆಗುವಾಗಿದ್ದರೆ ನಂತರ ಒಂದೆರಡು ಲೈನ್ ಹಾಡು ಹಾಡಿ. ಯಾವ ಕವಿಯು ಬರೆಯಲಾರ ಒಲವಿನಿಂದ ಕಣ್ಣೋಟದಿಂದ ಹೃದಯದಲ್ಲಿ ನೀ ಬರೆದ ಈ ಪ್ರೇಮ ಗೀತೆಯ ಯಾವ ಕವಿಯು ಬರೆಯಲಾರ ಬರೆಯಲಾರ. ನಿನ್ನ ಕವಿತೆಯ ಇಂಥ ಕವಿತೆ ರಸಿಕರಾಡೋ, ಮಲ್ಲೆ ಹೂ ಅರಳಿದಂತೆ ಚಂದ್ರಕಾಂತಿ ಚೆಲ್ಲಿದಂತೆ, ಮಲ್ಲೆ ಹೂ ಅರಳಿದಂತೆ ಚಂದ್ರಕಾಂತಿ ಚೆಲ್ಲಿದಂತೆ, ಜೀವ ಜೀವ ಅರಿತು ಬೆರೆತು ಸುಖವ ಕಾಣುವಂತೆ, ಯಾವ ಕವಿಯು ಬರೆಯಲಾರ. ಒಲವಿನಿಂದ ಕಣ್ಣೋಟದಿಂದ ಹೃದಯದಲ್ಲಿ ನೀ ಬರೆದ ಈ ಪ್ರೇಮ ಗೀತೆಯ ಯಾವ ಕವಿಯು ಬರೆಯಲಾರ. ನನಗೆ ಈ ಹಾಡು ಕೇಳುವಾಗ ಯಾಕೋ ನನಗೆ ಗೊತ್ತಿಲ್ಲ, ಅದು ನಮ್ಮ ಅಮ್ಮ ನೆನಪು ತುಂಬ ಆಗುತ್ತೆ. ಆಮೇಲೆ ನನಗೆ ಡಾಕ್ಟರ್ ರಾಜ್ಕುಮಾರ್ ಅಂದಾಗ ಈ ಹಾಡು ನೆನಪಾಗುತ್ತೆ ನನಗೆ. ತುಂಬ ಚೆನ್ನಾಗಿ ಹಾಡಿದ್ದಾರೆ. ಪಾಯಸ ರೆಡಿ ಆಯಿತು. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಗೋಡಂಬಿ ದ್ರಾಕ್ಷಿ ಹಾಕೋಣ ಅಲ್ವಾ? ಗೋಡಂಬಿ ದ್ರಾಕ್ಷಿ ಹಾಕಿದ ಮೇಲೆ ಪಾಯಸ ಕುದಿಬಾರ್ದು, ಸ್ಮೂತ್ ಆಗುತ್ತೆ ಅದು ಗೋಡಂಬಿ. ನೋಡಿ, ತುಪ್ಪದಲ್ಲಿ ಹುರಿದಿಟ್ಟ ಗೋಡಂಬಿ ದ್ರಾಕ್ಷಿ ಹಾಕಿದೆ. ಇಬ್ಬರು ಕೂಡ ಬಾವಿಗೆ ಬಿದ್ದರು, ಬಿಸಿ ಬಿಸಿ ನೀರಿಗೆ ಬಿದ್ದರು. ನೋಡಿ, ನಮ್ಮ ಪಾಯಸ ರೆಡಿ ಆಯಿತು. ನೋಡಿ, ಎಲ್ಲರೂ ಬನ್ನಿ ಕುಡೀರಿ. ನಾನು ಪಟ್ಪಟ ಅಂತ ಅಡುಗೆ ಮಾಡ್ತೀನಿ. ನನಗೆ ಬೇಗ ಬೇಗನೆ, ಕೆಲವರು ನಮ್ಮ ಅತ್ತೆನೇ ನನ್ನನ್ನು ಹೊಗಳಿದ್ದಾರೆ. ನಾನು ಬೇಗ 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 ಅಡುಗೆ ಮಾಡ್ತೀನಿ. ಆಮೇಲೆ ಕಿಚನೆಲ್ಲ ಏನೋ ಆಗಿರುತ್ತೆ, ಆಮೇಲೆ ಕ್ಲೀನ್ ಮಾಡ್ತೀನಿ. ಅಷ್ಟು ಸ್ಪೀಡಾಗಿ ಅಡುಗೆ ಮಾಡ್ತೀನಿ. ಎಲ್ಲರೂ ಬನ್ನಿ ಪಾಯಸ ಕುಡಿಯೋಣ. ಹಾಗೆ ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಬೆಳೆಸಿ. ನಾನು ಮಾಡಿದ ಅಡುಗೆಯನ್ನೆಲ್ಲ ಮನೆಯಲ್ಲಿ ಮಾಡಿ ನೋಡಿ. ನಾನು ಆದಷ್ಟು ಎಣ್ಣೆ ಕಮ್ಮಿ ಬಳಸಿಯೇ ಅಡುಗೆ ಮಾಡೋದು. ಪ್ಲೀಸ್ ಸಪೋರ್ಟ್ ಮಾಡಿ, ಆಯಿತಾ? Tata, bye, see you, take care.